ಏನು ಮಾಡ್ತೀರಾ ಸರ್?
ಸರ್, ನಾನು ಆರ್ಟಿಸ್ಟು, ಸೀರಿಯಲ್ ಸಿನಿಮಾ ಆರ್ಟಿಸ್ಟ್, ಕಲಾವಿದರು.
ಕಲಾವಿದರು. ಓ, ನಿಮ್ಮನ್ನು ಸೀರಿಯಲ್ಗಳಲ್ಲಿ ನೋಡಿದ ನೆನಪಿದೆ ಸರ್.
ಹೌದು ಸರ್, ಬಿಡುವಿದ್ದಾಗೆಲ್ಲ ಇಲ್ಲಿ ಬರ್ತಾ ಇರ್ತೇನೆ.
ಓಕೆ ಓಕೆ.
ಆಮೇಲೆ ನಮ್ಮೂರು ಚಿತ್ರದುರ್ಗ ದಾವಣಗೆರೆ ಶೈಲಿಲಿ ಮತ್ತು ಶೇಂಗಾ ಚಟ್ನಿ, ನೀರುಳ್ಳಿ ಪಕೋಡ ತುಂಬ ಯುನಿಕ್ ಆಗಿರುತ್ತೆ.
ಹ್ಞೂ
ನಾನಿಲ್ಲಿ ವಾರದಲ್ಲಿ ಮಿನಿಮಮ್ ಅಂದರೆ ಒಂದು 3-4 ಡೇಸ್ ಬಂದೇ ಬರ್ತೇನೆ.
ಹ್ಞೂ ಹ್ಞೂ
ರುಚಿಯಾಗಿ ಹೈಜೀನ್ ಆಗಿರುತ್ತೆ.
ಹ್ಞೂ
ಇಲ್ಲಿ ನಾನು ತುಂಬ ಇಷ್ಟಪಡ್ತೀನಿ.
ಹ್ಞೂ.
ಇದು ಟೇಸ್ಟ್ ಇದೆ.
ಹಾಂ
ಆಮೇಲೆ ಚಟ್ನಿ ಕಡಲೆ ಬೀಜ ಎಲ್ಲ ಮಿಕ್ಸ್ ಮಾಡಿ ಮಾಡ್ತಾರೆ. ಚೆನ್ನಾಗಿ ಹುರಿದು ಮೆಣಸಿನ್ಕಾಯಿ ಎಲ್ಲ ಹುರಿದು ಹಾಕ್ತಾರೆ, ಟೇಸ್ಟ್ ಇರುತ್ತೆ.
ಹಾಂ ಹಾಂ ಹಾಂ.
ಮನೆಗೆ ಲೇಟಾದ್ರೆ ನಾವು ಇಲ್ಲೇ ಬರ್ತೀನಿ, ಅದು ಮನೇಲಿ ಕಾಯ್ಕೊಂಡು ಕೊಡಲ್ಲ.
ಓಕೆ. ಕಡಲೆಕಾಯಿ ಬೀಜದ ಚಟ್ನಿ ವಿಶೇಷ ಸರ್, ಎಲ್ಲೂ ಕೇಳಿಲ್ಲ ನಾನು.
ಇಲ್ಲ, ಇವ್ರು ಚೆನ್ನಾಗಿ ಮಾಡ್ತಾರೆ, ಆ ಚಟ್ನಿಗೋಸ್ಕರನೇ ಬರೋದಿಲ್ಲ.
ಓಕೆ ಓಕೆ. ಹಾಂ ಹಾಂ.
ರೈಸ್ ತೊಗೊಂಡ್ರು 50 ರೂಪಾಯಲ್ಲಿ ಇಬ್ಬರು ಬಜ್ಜಿ, ರೈಸ್ ಬಾತು, ಇಡ್ಲಿ, ವಡೆ, ಬಜ್ಜಿ ಎರಡು ತಗೊಂಡಿದ್ದೀವಿ.
ಓಕೆ. ಹಾಂ. ಓ ಹೋ ಹೋ. 50 ರೂಪಾಯಿ ಇಬ್ಬರು ಟಿಫನ್ ಮುಗಿದೋಯ್ತು.
ಹಾಂ, ಹೆಚ್ಚು ಕಮ್ಮಿ ಆದಂಗೆ ನಾವು ತಿನ್ನೋದು ಅಷ್ಟೇ.
ಓಕೆ, Right sir.
Andhra style pappu rasam,
ಓ
ಒಂದು ಡೈಲಿ ಒಂದು ತರಕಾರಿ ಸಾಂಬಾರು ಇರುತ್ತೆ ಸರ್.
ಹ್ಞೂ. ಓ, ಡೈಲಿ ಆಂಧ್ರ ಸ್ಟೈಲ್ ಪಪ್ಪು ಇದ್ದೇ ಇರುತ್ತೆ.
ಹೌದು ಹೌದು ಹೌದು, ಆಂಧ್ರ ಸ್ಟೈಲ್.
ಓ, ಪರವಾಗಿಲ್ಲ. ನೋಡಿ, ನಿಮ್ಮ ಎಂಥ ದೊಡ್ಡ ಗುಣ ಅಂದರೆ, ನೀವು SLC ಓದಿ ಬರೀ ಫ್ಯಾಕ್ಟ್ರಿಗೆ ಹೋಗಿದ್ದಿದ್ರೆ ನಿಮ್ಮ ಹೊಟ್ಟೆ ಮಾತ್ರ ತುಂಬ್ತಾ ಇತ್ತು.
ಹೌದು ಹೌದು ಸರ್, ಹೌದು.
ಹೊರಗೆ ಬಂದು 12 ಜನಕ್ಕೆ ಊಟ ಹಾಕ್ತಾ ಇದ್ದೀರಿ, 12 ಕುಟುಂಬಗಳು ನಿಮ್ಮಿಂದ ನಡೀತಾ ಇದೆ.
ಹೌದು ಹೌದು ಸರ್, ಹೌದೌದು.
ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಇಡೀ ಕುಟುಂಬದಲ್ಲಿ ಅಣ್ಣ, ತಮ್ಮ, ಅತ್ತಿಗೆ ಎಲ್ಲರೂ ಸೇರಿ ಒಂದು ಗಾರ್ಮೆಂಟ್ ಫ್ಯಾಕ್ಟ್ರಿನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಇದ್ಕಿದ್ದಂಗೆ ಅವರ ರಿಲೇಷನ್ನು ಅಥವಾ ಅವರ ಸ್ನೇಹಿತರೊಬ್ಬರು ಪ್ರಕಾಶ್ ಅನ್ನೋರು ಇವ್ರಿಗೆ, ಯಾಕೆ ನೀವು ಗಾರ್ಮೆಂಟ್ ಫ್ಯಾಕ್ಟ್ರಿನಲ್ಲಿ ವರ್ಕ್ ಮಾಡ್ತೀರಾ, ನೀವೇ ಒಂದು ಹೋಟೆಲ್ ಉದ್ಯಮವನ್ನು ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ ಹೇಳಿದಾಗ, ಇವ್ರಿಗೇನೋ ಆ್ಯಕ್ಚುಲಿ ಅಡುಗೆ ಪ್ರೊಫೆಷನ್ ಬಗ್ಗೆ ಗೊತ್ತಿರಲ್ಲ. ನಂತರ ಅವರೇ ಇವ್ರಿಗೆ ಮಾರ್ಗದರ್ಶಕರಾಗಿ ನಿಂತು ಅಡುಗೆ ಮಾಡೋದನ್ನೆಲ್ಲ ಕಲಿಸ್ಕೊಡ್ತಾರೆ. ಇವತ್ತು ಇವರು ಅವ್ರ ಹೆಸರಿನಲ್ಲಿ ಪಾವಗಡ ತಿಂಡಿ ಮನೆ ಅನ್ನೋ ಒಂದು ಹೋಟೆಲ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ಜನ ಅಂತೂ ಸಿಕ್ಕಾಪಟ್ಟೆ ಇದ್ದಾರೆ. ಇದಿರೋದು ಮಹಾಲಕ್ಷ್ಮೀಪುರಂನ ಗೆಳೆಯರ ಬಳಗದ ಹತ್ರ, ಅಂದರೆ ನಾಯರಾ ಪೆಟ್ರೋಲ್ ಬಂಕ್ ಇದೆ, ಅದರ ಆಪೋಸಿಟ್ ಇದೆ. ಬನ್ನಿ, ಅಲ್ಲಿ ತಿಂಡಿ ತಿಂತ ಅಲ್ಲಿ ಏನು ವಿಶೇಷ, ಯಾಕೆ ಅಷ್ಟೊಂದು ರಶ್ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಏನು ಸರ್ ತಮ್ಮ ಹೆಸರು?
ಶರಣ್ ಶರಣ್ ಅಂತ.
ಶರಣು ಅವರು, ಮೋಸ್ಟ್ಲಿ ಉತ್ತರ ಕರ್ನಾಟಕದವರ?
ಎಸ್, ಹೌದು ಸರ್.
ಓಕೆ. ಯಾವ ಸರ್ ತಮ್ಮದು?
ಬಳ್ಳಾರಿ.
ಬಳ್ಳಾರಿ. ಓಕೆ. ಏನು ಸರ್ ಇಲ್ಲಿ ವಿಶೇಷ? ಇಲ್ಲಿ
ಇದು ಚಟ್ನಿ ಚೆನ್ನಾಗಿರುತ್ತೆ, ಆಮೇಲೆ ಪಕೋಡ ಅಂತೂ ಎಕ್ಸಲೆಂಟ್ ಸರ್. ಇದು ಐದನೇ ಪಕೋಡ ತಿಂತಾ ಇರೋದು ನಾವು.
ಪಕೋಡ. ಓ ಹೋ ಹೋ, onion pakoda. ಹಾಂ, ಓಕೆ ಓಕೆ. ಅದು ಸ್ಪೆಷಲ್ಲ ಇಲ್ಲಿ?
ಚೆನ್ನಾಗಿದೆ ಸರ್.
ಓಕೆ. ಆ್ಯಕ್ಚುಲಿ ಬಳ್ಳಾರಿ ಕಡೆ ಏನಿರುತ್ತೆ ಟಿಫನ್ಗೆ?
ಇಲ್ಲಿ ಒಗ್ಗರಣೆ ಮಿರ್ಚಿ.
ಒಗ್ಗರಣೆ ಮಿರ್ಚಿ. ಓಕೆ. ರೊಟ್ಟಿ ಎಲ್ಲ ಮಧ್ಯಾಹ್ನದ ಮೇಲೆ ರೊಟ್ಟಿನೂ ಇರುತ್ತೆ.
ಹಾಂ, ರೊಟ್ಟಿ ಮಸಾಲೆ.
ಓಕೆ. ಇಲ್ಲಿ ಫುಲ್ ಇಡ್ಲಿ ಮತ್ತು ರೈಸ್ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀರಾ?
ಹ್ಞೂ, ಅಡ್ಜಸ್ಟ್ ಆಗಿದೆ ಸರ್.
ಓಕೆ ಓಕೆ ಕೆಲಸ ವರ್ಕ್ ಮಾಡ್ತಾ ಇದ್ದೀರಿ?
ಪಕೋಡನೂ ಎಕ್ಸಲೆಂಟ್ ಇರುತ್ತೆ, ಚಟ್ನಿನೂ ಚೆನ್ನಾಗಿರುತ್ತೆ. ಇಲ್ಲ ಸರ್, ನಮ್ದು ನಾವು ಫೋಟೋಗ್ರಾಫರು.
ಹಾಂ ಹಾಂ.
ಏನನ್ನ ಈ ಕಡೆ ಏನನ್ನ ಕೆಲಸ ಇದ್ದಾಗ ಬಂದರೆ ಇಲ್ಲಿ ಬಂದು, ಇಲ್ಲಿ ನಮ್ಮ ಫ್ರೆಂಡ್ ರೂಮ್ ಹತ್ರ ಬರ್ತೀವಿ, ಅವ್ರು ಹಿಂಗೆ ಹಿಂಗೆ ಕರ್ಕೊಂಬರೋದು.
ಓಕೆ. ಹಾಂ ಹಾಂ ಹಾಂ. Right right right. Price ಎಲ್ಲ ಹೇಗಿದೆ ಸರ್ ಇಲ್ಲಿ?
ಅಯ್ಯೋ ಪರವಾಗಿಲ್ಲ ಸರ್, ರೀಸನಬಲ್ ಆಗಿದೆ.
ರೀಸನಬಲ್ ಆಗಿದೆ. Okay, thank you so much.
Okay sir, thank you.
ನೀವೇನು ಪೂರಿ ಮತ್ತು ದೋಸೆ ಸ್ಪೆಷಲಿಸ್ಟ್ ಅಮ್ಮ ಇಲ್ಲಿ?
ದೋಸೆ ಎಲ್ಲ ಎಲ್ಲ ಆಲ್ರೌಂಡ್ ಎಲ್ಲ ಮಾಡ್ತಾರೆ ಸೌಮ್ಯ.
ಹಾಂ, ಏನಮ್ಮ ನಿಮ್ಮ ಹೆಸರು? ಸೌಮ್ಯ ಅವರು. ನಿಮ್ದು ಯಾವ ಊರು?
ನಮ್ಮದು ಪಾವಗಡ.
ಪಾವಗಡ.
ನಮ್ಮ ಅಕ್ಕ ಅವರು.
ಓಕೆ. ಯಾವುದು ನಿಮ್ಮ ಅಕ್ಕ ಅವರಾ?
ಹ್ಞೂ.
ಸ್ವಂತ ಅಕ್ಕನಾ? ಓ, ಎಲ್ಲ ಒಂದೇ ಫ್ಯಾಮಿಲಿನ ಇದು? Okay okay. ಅಕ್ಕ, ನೀವೇನು ಓದಿದ್ದೀರಾ?
ಅಣ್ಣ, ನಾವು ಜಾಸ್ತಿ ಏನು ಓದಿಲ್ಲ,
SLC ಓದಿದ್ದೀರಾ? ಓಕೆ. ಮುಂಚೆ ಹೋಟೆಲ್ ಕೆಲಸ ಗೊತ್ತಿತ್ತಾ ನಿಮಗೆ?
ಇಲ್ಲ, ನಮ್ಮ ಅಣ್ಣವರಿಂದ ಕಲ್ಸಿಲ್ಲ,
ಇಲ್ಲ, ಈ ಹೋಟೆಲ್ ಅಣ್ಣವರಿಂದನೇ ಕಲ್ತಿದ್ದು.
ಪ್ರಕಾಶ್ ಅಣ್ಣವರಿಂದ.
ಓಕೆ. ಹಾಂ
ನೆಲಮಂಗ್ಲದ ಹತ್ರ ಒಂದು ಹೋಟೆಲ್ ಮಾಡಿದ್ರು, ಅಲ್ಲಿ ಹೋಗ್ತಿದ್ದೆ ಕೆಲಸ.
ಹಾಂ, Okay okay. ಇಲ್ಲಿ ಏನೇನು ಮಾಡ್ತೀರಮ್ಮ ನೀವು?
ಇಲ್ಲಿ ದೋಸೆ, ಇಡ್ಲಿ, ಪೂರಿ, ಚಿತ್ರಾನ್ನ, Palau, Puliyogare ಎಲ್ಲ ಮಾಡ್ತೀವಿ.
ಎಲ್ಲ ಮಾಡ್ತೀರಿ. ಓಕೆ. ಭಾಳ ವಿಶೇಷ ಯಾವ್ದು ನಿಮ್ಮ ಹೋಟ್ಲಲ್ಲಿ?
ನಮ್ಮ ಪಕೋಡ.
ಪಕೋಡ. ಓಕೆ. ಅದೇ ಒಂದಷ್ಟು ಜನ ಮಾತಾಡಿಸ್ತಾ ಇದ್ದೆ, ಭಾಳ ಪಕೋಡ ಸ್ಪೆಷಲ್ ಅಂತೆ ಇಲ್ಲಿ. ಏನಕ್ಕೆ ವಿಶೇಷ ಪಕೋಡದ್ದು?
ಈರುಳ್ಳಿ ಹಾಕ್ತೀವಲ್ಲ, ಅದರಿಂದ ಟೇಸ್ಟ್.
ಹಾಂ, ಈರುಳ್ಳಿ ಹಾಕೋದ್ರಿಂದ. Okay okay. ಈ ಹೋಟೆಲ್ ಬರೋಕ್ಕೆ ಮುಂಚೆ ನೀವೇನು ಮಾಡ್ತಾಯಿದ್ರಿ?
ನಾವು ಗಾರ್ಮೆಂಟ್ಸ್.
ಗಾರ್ಮೆಂಟ್ಸು. ಓಕೆ. ಹೆಂಗೆ ಗಾರ್ಮೆಂಟ್ಸ್ ವರ್ಕ್ ಸರಿ ಅನಿಸುತ್ತಾ, ಇದು ಸರಿ ಅನಿಸುತ್ತಾ?
ಇದೆ.
ಇದೇ ಬೆಸ್ಟ್ ಅಲ್ಲ? ಓಕೆ. ನಿಮ್ಮ ಮನೆಯವರು ಅಕ್ಕ?
ಇಲ್ಲಿ ನಿಮ್ಮ ಜೊತೆ ಇದ್ರಲ್ವಾ ಅವರು.
ಹಾಂ, ಅವ್ರು ಅಣ್ಣವರೇ ನಿಮ್ಮ ಮನೆಯವರಾ? Okay okay. So ಇಡೀ ಕುಟುಂಬದವರೇ ನಿಂತ್ಕೊಂಡು ಮಾಡ್ತಾ ಇರೋದು ಇದು ಹೋಟೆಲ್ಲು.
ಹಾಂ,
ಟೋಟಲ್ ಎಷ್ಟು ಜನ ಇದ್ದೀರಕ್ಕ ಇಲ್ಲಿ?
ಇಲ್ಲ,
ಎಲ್ಲರೂ ಸೇರಿ ಎಷ್ಟು ಜನ ಇದ್ದೀರಾ?
ಒಂದು 8 ಜನ ಇದ್ವಿ, 8 ಜನ, 9.
8 ಜನ ಇದ್ದೀರಿ. ಅಲ್ಲ, ಅಣ್ಣ ತಮ್ಮಂದರು ಅಕ್ಕ ತಂಗಿರುಗಳೇ ಮಾಡ್ತಾ ಇರೋದು?
ಹ್ಞೂ, ಎಲ್ಲ ನಾವು ಫ್ಯಾಮಿಲಿ, ಎಲ್ಲ ನಾವು ಒಂದೇ ಊರೇ, ಒಂದು ಫ್ಯಾಮಿಲಿ.
ಹಾಂ, ಒಂದೇ ಫ್ಯಾಮಿಲಿ, ಒಂದೇ ಊರು. Okay okay, nice. Sir ನಮಸ್ಕಾರ.
ಹಾಂ, ನಮಸ್ತೆ.
Palau ಮತ್ತು ಪಕೋಡ ತೊಗೊಂಡಿದ್ದೀರಾ?
ಹೌದು ಸರ್,
ಓಕೆ.
ಡೈಲಿ ಕಸ್ಟಮರ್ ನಾನು ಇಲ್ಲಿ.
ಹಾಂ.
ಇಲ್ಲಿ ಯುನಿಕ್ ಆಗಿರುತ್ತೆ ದೋಸೆ, ಇಡ್ಲಿ, ಪೂರಿ. ಆಮೇಲೆ ನಮ್ಮೂರು ಚಿತ್ರದುರ್ಗ ದಾವಣಗೆರೆ ಶೈಲಿಲಿ ಆಮೇಲೆ ಶೇಂಗಾ ಚಟ್ನಿ, ನೀರುಳ್ಳಿ ಪಕೋಡ ತುಂಬ ಯುನಿಕ್ ಆಗಿರುತ್ತೆ.
ಹ್ಞೂ
ನಾನಿಲ್ಲಿ ವಾರದಲ್ಲಿ ಮಿನಿಮಮ್ ಅಂದರೆ ಒಂದು 3-4 ಡೇಸ್ ಬಂದೇ ಬರ್ತೀನಿ.
ಹ್ಞೂ ಹ್ಞೂ
ರುಚಿಯಾಗಿ ಹೈಜೀನ್ ಆಗಿರುತ್ತೆ.
ಹ್ಞೂ
ಇಲ್ಲಿ ನಾನು ತುಂಬ ಇಷ್ಟಪಡ್ತೀನಿ.
ಹ್ಞೂ
ಇಲ್ಲಿ ಬರ್ತೀನಿ. ಆಮೇಲೆ Palau ಆಗಿರ್ಬೋದು, ರೈಸ್ ಆಗಿರ್ಬೋದು, ಟೇಸ್ಟ್ ಆಗಿರ್ತದೆ.
ಹ್ಞೂ
ತುಂಬ ಖುಷಿ ಆಗುತ್ತೆ. ಪಾವಗಡ ತಿಂಡಿ ಮನೆ ಯಾರಾದರೂ ಈ ಸರೌಂಡಿಂಗಲ್ಲಿ ಇದ್ದವರು ಟೇಸ್ಟ್ ಮಾಡಿ, ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಓಕೆ. ಹಾಂ, ಓಕೆ ಓಕೆ. ಸೊ ಪ್ರೈಸ್ ಏನು ಅನ್ಸುತ್ತೆ ಸರ್ ಇಲ್ಲಿ?
Price reasonable sir, ಒಂದು ಮೀಡಿಯಮ್ ಬಜೆಟ್.
ಓಕೆ.
ಈಗ ಬೇರೆ ಹೋಟ್ಲಲ್ಲೆಲ್ಲ ಹೋದರೆ ನೀವು ಅಫೋರ್ಡ್ ಮಾಡೋಕ್ಕಾಗಲ್ಲ.
ಹಾಂ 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 ಹಾಂ.
ಫ್ಯಾಮಿಲಿನ ಕರ್ಕೊಂಡು ಹೋಗ್ಬೋದು. 50 ರುಪೀಸು, 100 ರುಪೀಸ್.
ಹ್ಞೂ
ಒಂದು ದೋಸೆ ತಿನ್ಬೇಕಂದ್ರೆ ಒಂದು 60 ರೂಪಾಯಿ, 80 ರೂಪಾಯಿ.
ಹ್ಞೂ ಹ್ಞೂ
ಎಲ್ಲ ತುಂಬ ಅಫೋರ್ಡ್ ಆಗಿದೆ ಲೋ ಬಡ್ಜೆಟಲ್ಲಿ.
ಓಕೆ. ಸೊ ನೀವು ಇಲ್ಲಿ ತಿನ್ನೋದ್ರ ಜೊತೆಗೆ ಪಾರ್ಸಲು ತೊಗೊಂಡೋಗ್ತೀರಾ ಮನೆಗೆ?
ನಾನು ಪಾರ್ಸೆಲ್ಲ ತೊಗೊಂಡು ಹೋಗ್ತೀನಿ. ಪಕೋಡ ಆಗಿರ್ಬೋದು, ರೈಸ್ ಆಗಿರ್ಬೋದು.
ಓಕೆ ಓಕೆ.
ಒಂದು ಹಾರ್ಡ್ಲಿ ಒಂದು 60 ರುಪೀಸ್ ಅಂದ್ರೆ ಹೊಟ್ಟೆ ತುಂಬಿಡುತ್ತೆ.
ಹ್ಞೂ ಹ್ಞೂ
ಹೊಟ್ಟೆ ತುಂಬಿಟ್ಟು ತಿನ್ನೋಕೆ ಆಗಲ್ಲ. ರೈಸ್ ನೋಡಿ, ಹಾಫ್ ರೈಸ್ ತೊಗೊಂಡಿರ್ತೀನಿ, ಫುಲ್ ಆಗ್ಬಿಡುತ್ತೆ.
ಓಕೆ ಓಕೆ. ಏನು ಸರ್ ತಮ್ಮ ಹೆಸರು?
ಸರ್, ರಂಜನ್ ಅಂತ.
ರಂಜನ್. ತಾವೇನು ಮಾಡ್ತೀರಾ ಸರ್?
ಸರ್, ನಾನು ಆರ್ಟಿಸ್ಟು, ಸೀರಿಯಲ್ ಸಿನಿಮಾ ಆರ್ಟಿಸ್ಟ್, ಕಲಾವಿದರು.
ಕಲಾವಿದರು. ಓ, ನಿಮ್ಮನ್ನು ಸೀರಿಯಲ್ಗಳಲ್ಲಿ ನೋಡಿದ ನೆನಪಿದೆ ಸರ್.
ಹೌದು ಸರ್, ಹೌದು.
ಓಕೆ ಓಕೆ.
ಬಿಡುವಿದ್ದಾಗೆಲ್ಲ ಇಲ್ಲಿ ಬರ್ತಾ ಇರ್ತೇನೆ. ಖುಷಿ ಆಗುತ್ತೆ, ಆನಂದ ಆಗುತ್ತೆ.
ಬಿಸಿ ಬಿಸಿಯಾಗಿ ಫ್ರೆಶ್ ಆಗಿರುತ್ತೆ.
ಬಿಸಿ ಬಿಸಿಯಾಗಿ ನಮ್ಮ ಮನೆಯಲ್ಲಿ ಊಟ ಮಾಡಿದ್ರೆ ಸಂತೋಷ.
Okay ಓಕೆ
ಬನ್ನಿ, ನೀವು ಯಾರಾದರೂ ಬಿಡುವಿದ್ರೆ, ನಮ್ಮ ಪ್ರೇಕ್ಷಕರು ಯಾರಿದ್ರೆ ಬಂದು ಟಿಫನ್ ಮಾಡಿ.
okay. Thank you so much sir. ಅಮ್ಮ, ಇದು ಪಕೋಡ ರೆಡಿ ಮಾಡ್ತಾ ಇರೋದಾ?
ಹಾಂ ಸರ್.
ಓಕೆ. ಆ್ಯಕ್ಚುಲಿ ಪಕೋಡ ಮಾಡೋದಕ್ಕೆ ಏನೇನು ಹಾಕ್ಬೇಕಮ್ಮ?
ಈರುಳ್ಳಿ, ಈರುಳ್ಳಿ, ಉಪ್ಪು, ಮೆಣಸಿನ್ಕಾಯಿ, ಕಡಲೆ ಹಿಟ್ಟು.
ಹಾಂ ಹಾಂ ಹಾಂ. ಓಕೆ. ಅಮ್ಮ ನಮಸ್ಕಾರ ಅಂದೆ.
ಹಾಂ, ಹೇಳಿ ಸರ್.
ಏನಮ್ಮ ನಮ್ಮ ಹೆಸರು?
ಗಂಗಮ್ಮ ಸರ್.
ಗಂಗಮ್ಮ ಅವರು. ಏನೇನು ಕೆಲಸ ಮಾಡ್ತೀರಾ ಇಲ್ಲಿ?
ಇಡ್ಲಿ ಮಾಡ್ತೀವಿ, ಪಕೋಡ ಮಾಡ್ತೀವಿ, ಚಿತ್ರಾನ್ನ, Puliyogare, Palau.
ಹಾಂ. ಓಕೆ. ಪಕೋಡ ಸ್ಪೆಷಲಿಸ್ಟ ನೀವು ಇಲ್ಲಿ?
ಹ್ಞೂ.
ಓಕೆ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಮ್ಮ ಇಲ್ಲಿ?
ನಾನು ಬಂದು 3 ವರ್ಷ ಆಯಿತು ಸರ್.
3 ವರ್ಷ. ಯಾವ ಊರು ನಿಮ್ದು ಆ್ಯಕ್ಚುಲಿ?
ಪಾವಗಡ.
Pavagada. Okay okay. Hotel ಕೆಲಸ ಗೊತ್ತಿತ್ತಮ್ಮ ನಿಮಗೆ?
ಹೋಟೆಲ್ ಕೆಲಸ.
ಹಾಂ.
ಇಲ್ಲಿಗೆ ಬಂದೇ ಕಲ್ತು.
ಇಲ್ಲಿಗೆ ಬಂದೇ ಕಲ್ತಿದ್ದೆ. ಮುಂಚೆ ಏನು ಮಾಡ್ತಾಯಿದ್ರಿ?
ಮುಂಚೆ ನಮ್ಮೂರಲ್ಲೇ ಇದ್ವಿ.
ಏನು ಮಾಡ್ತಾಯಿದ್ರಿ ಊರಲ್ಲಿ?
ಮನೆ ಕೆಲಸ ಮಾಡ್ತೀವಿ.
ಮನೆ ಕೆಲಸ. ಓಕೆ. ಹೆಂಗನ್ಸುತ್ತಮ್ಮ ಈಗ ಹೋಟೆಲ್ ಕೆಲಸ ಸರಿನಾ ಅಥವಾ ಮುಂಚೆ ಏನು ಹೊಲಗದ್ದೆ ಕೆಲ್ಸಕ್ಕೆ ಹೋಗ್ತಿದ್ರಾ?
ಹಾಂ ಸರ್.
ಆ ಕೆಲಸ ಸರಿ ಅನ್ಸುತ್ತಾ, ಇದು ಸರಿ ಅನ್ಸುತ್ತಾ?
ಮಾಡಿದ್ರೆ ಎಲ್ಲ ಸರಿ ಸರ್.
ಮಾಡಿದ್ರೆಲ್ಲ ಸರಿ. Thank you ಅಮ್ಮ.
ಹಾಂ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಈ ನಂದಿನಿ ಥಿಯೇಟ್ರ್ ಸುತ್ತಮುತ್ತ ಬಂದು ಎಲ್ಲಿ ಒಳ್ಳೆ ತಿಂಡಿ ಸಿಗುತ್ತೆ ಅಂತ ಕೇಳಿದ್ರೆ ಪಾವಗಡ ತಿಂಡಿ ಮನೆಗೆ ಹೋಗಿ ಅಂತಾರೆ. ಏನು ಸರ್ ಅಷ್ಟು ಹವಾ ಕ್ರಿಯೇಟ್ ಮಾಡ್ತಾ ಇದೆ ಹೋಟೆಲ್ಲು, ಏನು ವಿಶೇಷ?
ಇದು ಇಲ್ಲಿ ಚಿತ್ರಾನ್ನ ಚೆನ್ನಾಗಿರುತ್ತೆ ಸರ್, ಕಡಲೆಬೀಜ ಚಟ್ನಿ, Puliyogare, Palau ಇರುತ್ತೆ, ದೋಸೆ ಇರುತ್ತೆ, ಇಡ್ಲಿ ಇರುತ್ತೆ.
ಹಾಂ.
ಇಲ್ಲಿ ಕಡಲೆಬೀಜ ಚಟ್ನಿ ಅಂದರೆ ತುಂಬ ಇಷ್ಟ ಜನಗಳಿಗೆ.
ಹ್ಞೂ ಹ್ಞೂ
ಕಡಲೆ ನಾವು ಮಾಡೋದು ಕಡಲೆಬೀಜ ಚಟ್ನಿ, ಕೆಂಪುದು ಮಾಡ್ತೀವಿ, ವೈಟ್ ಚಟ್ನಿ ಮಾಡ್ತೀವಿ.
ಹ್ಞೂ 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 ನಿಮ್ಮ ಹೆಸರೇನಂತ?
ಶಿವಶಂಕರ್ ಸರ್.
ಶಿವಶಂಕರ್.
ಹೌದು ಸರ್.
ನೀವೇನ ಮೂಲತಃ ಈ ಹೋಟೆಲ್ ಓನರು ಎಲ್ಲ?
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್.
ಓಕೆ, ಎಷ್ಟು ವರ್ಷ ಆಯ್ತು ಸರ್ ಈ ಹೋಟೆಲ್ ಓಪನ್ ಆಗಿ?
6 ವರ್ಷ ಆಯಿತು ಸರ್.
6 ವರ್ಷ.
ಹೌದು ಸರ್.
ಈ ಹೋಟೆಲ್ ಓಪನ್ ಮಾಡೋಕ್ಕೂ ಮುಂಚೆ ತಾವೇನು ಮಾಡ್ತಾ ಇದ್ರಿ?
ಸರ್, ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಸರ್.
ಫ್ಯಾಕ್ಟ್ರಿನಲ್ಲಿ.
ಹೌದು ಸರ್.
ಓಕೆ, ಯಾವ ಫ್ಯಾಕ್ಟ್ರಿನಲ್ಲಿ?
ಸರ್, ಟ್ರಾನ್ಸ್ಟೀಲ್ ಅಂತ ಫ್ಯಾಕ್ಟ್ರಿಯಲ್ಲಿ, ಚೇರ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ವಿ.
ಓಕೆ ಓಕೆ.
ಅದು ಬಿಟ್ಬಿಟ್ಟು ಇಲ್ಲಿ ಏನಾನ ಸ್ವಂತ ಏನಾನ ಮಾಡ್ಬೇಕಂದ್ಬಿಟ್ಟು ನಾವು
ಹ್ಞೂ, ಓಕೆ, ಸ್ಟಾರ್ಟ್ ಮಾಡಿದ್ರಿ.
ಹೌದು, ಸ್ಟಾರ್ಟ್ ಮಾಡಿದ್ವಿ ಸರ್.
ಓಕೆ, ಏನು ಓದಿದ್ದೀರಾ ಆ್ಯಕ್ಚುಲಿ ತಾವು?
ಸರ್, ನಾವು SSLC sir.
SSLC.
ಹೌದು ಸರ್.
ನೀವು ಮೂಲತಃ ಯಾವ ಊರು ಸರ್ ಆ್ಯಕ್ಚುಲಿ?
ಸರ್, ನಮ್ಮ ಊರೇ ಪಾವಗಡ ಸರ್.
ಓ, ಅದಕ್ಕೆ ಊರ ಹೆಸರು ಇಟ್ಬಿಟ್ಟಿದ್ದೀರಾ.
ಹೌದು ಹೌದು ಸರ್, ಹೌದು ಸರ್.
ಇವತ್ತು ನೋಡಿ ಒಂದು ಬ್ರ್ಯಾಂಡನ್ನೇ ಹುಟ್ಟಾಕ್ಬಿಟ್ಟಿದ್ದೀರಾ ನಿಮ್ಮ ಹೋಟೆಲ್ ಮುಖಾಂತರ.
ಹೌದು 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 ಸರ್, ಹೌದು ಸರ್.
ಏನು ಅನಿಸುತ್ತೆ ಈ ಬೆಳವಣಿಗೆ ಬಗ್ಗೆ?
ಸರ್, ಎಲ್ಲ ಒಂದೇ ಊರವ್ರು ಸರ್, ಒಂದೇ ಊರವ್ರೆ ಕೆಲಸ ಮಾಡ್ತಾರೆ.
ಹಾಂ
ನಮ್ಮ ಅಣ್ಣವರು, ನಮ್ಮ ಮಾಮವರು ಎಲ್ಲ ಇವರೇ ಸರ್, ಬೇರೆ ಯಾರೂ ಇಲ್ಲ.
ಹಾಂ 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 ಹಾಂ.
ನಮ್ಮ ಅತ್ತಿಗೆಯವರು ಎಲ್ಲ ಇವರೇ, ಬೇರೆ ಯಾರೂ ಇಲ್ಲ.
ಹ್ಞೂ ಹ್ಞೂ.
ಒಂದೇ ಊರವರೇ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ದೀವಿ ಸರ್.
ಒಂದೇ ಊರವರು ಒಂದೇ ಕುಟುಂಬದವ್ರು ನಿಂತ್ಕೊಂಡು ನಡೆಸ್ತಾರೆ ಅಂತ ಹೋಟೆಲ್ ಇದು.
ಹೌದು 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 ಸರ್, ಹೌದು ಸರ್.
ಇದು ಮನೆ ತಿಂಡಿ ಅಂತಲೇ ಹೇಳ್ಬಿಡ್ಬೇಕಿದು.
ಹೌದು ಸರ್, ಹೌದು ಸರ್, ಹೌದು ಸರ್, ಮನೆ ತಿಂಡಿನೇ ಸರ್.
ಹಾಂ, ಅದಕ್ಕೆ ತಿಂಡಿ ಮನೆ ಅಂತ ಇಟ್ಬಿಟ್ಟಿದ್ದೀರ ನೀವು. ಓಕೆ, ಹೋಟೆಲ್ ಎಕ್ಸ್ಪೀರಿಯನ್ಸ್ ಹೆಂಗೆ ನಿಮಗೆ? ಹೋಟೆಲ್ ಏನು ವರ್ಕ್ ಮಾಡಿಲ್ಲ ಅಂತೀರಿ, ಹೋಟೆಲ್ ಕೆಲಸ ಹೆಂಗೆ ಕಲ್ತ್ರಿ ಆ್ಯಕ್ಚುಲಿ?
ಇನ್ನೊಬ್ರು ಇದ್ದರು ಸರ್, ನಮ್ಮ ಗುರು ಪ್ರಕಾಶ್ ಅಂತ.
ಹಾಂ ಹಾಂ.
ಅವರು ಅವ್ರ ಮುಖಾಂತರ ಅವರು ನನಗೆ ಅವರೇ ಕೆಲಸ ಕಲ್ತ್ಕೊಟ್ಟಿದ್ದು ನನಗೆ.
ಹ್ಞೂ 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 ಹ್ಞೂ.
ನಮ್ಮೂರವ್ರು ಅವರು, ನಮ್ಮ ಮಾವ ಆಗ್ಬೇಕು ಅವರು.
ಓಕೆ, ಅವ್ರದ್ದೇನು ಅವ್ರದ್ದು ಹೋಟೆಲ್ ಇದೆಯಾ?
ಅವರಿಂದ. ಹೌದು ಸರ್, ಅವರು ನಾವಿಬ್ಬರು ಜೊತೆಯಲ್ಲೇ ಕೆಲಸ ಮಾಡಿ ಅವರೇ ನಮಗೆಲ್ಲ ಹೇಳ್ಕೊಟ್ಟಿದ್ದು ಅವರೇ ಸರ್.
ಹಾಂ ಹಾಂ. ಓಕೆ, ಇವಾಗ ಅವರೆಲ್ಲಿದ್ದಾರೆ?
ಸರ್, ಅವರು ಊರಲ್ಲಿದ್ದಾರೆ ಸರ್ ಅವರು.
ಅವರು ಒಂದು ಹೋಟ್ಲ್ ಓಪನ್ ಮಾಡ್ಕೊಂಡಿದ್ದಾರಾ?
ಹೌದು ಸರ್. ಹಾಂ,
ಓಕೆ, ಮಾವ ಅವರು ಊರಲ್ಲಿ ಮಾಡಿದ್ರು, ನೀವು ಇಲ್ಲಿ ಮಾಡಿದ್ರಿ.
ಹೌದು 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 ಸರ್.
Okay okay. ಅಂದಾಜು ನೀವು ಎಷ್ಟು 6 ವರ್ಷದ ಹಿಂದೆ ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಸರ್ ಹೋಟೆಲ್?
ಸರ್, 3 ಲಕ್ಷ ಇದೆ ಸರ್.
3 ಲಕ್ಷ.
ಹೌದು ಸರ್.
ಓಕೆ, ಇವಾಗ ದಿನಕ್ಕೆ ಅಂದಾಜು ಎಷ್ಟು ವ್ಯಾಪಾರ ಆಗುತ್ತೆ ಸರ್ ನಿಮಗೆ?
ಆಗುತ್ತೆ ಸರ್, ಒಂದು 20,000 ರೂಪಾಯಿ ಆಗುತ್ತೆ ಸರ್.
20,000 ರೂಪಾಯಿ ದುಡಿತೀರಾ? ಓಕೆ.
ಬೆಳಿಗ್ಗೆ, ಮಧ್ಯಾಹ್ನ ಊಟ ಇರುತ್ತೆ ಸರ್. ಚಪಾತಿ, ಮುದ್ದೆ, ಅನ್ನ ಸಾಂಬಾರು ಇರುತ್ತೆ.
ಹ್ಞೂ ಹ್ಞೂ
ಸಾಯಂಕಾಲ ದೋಸೆ, ಇಡ್ಲಿ. ಡೈಲಿ ಒಂದು ರೈಸ್ ಬಾತ್ ಇರುತ್ತೆ ಸರ್.
ಹ್ಞೂ.
ಸಾಯಂಕಾಲ 5ರಿಂದ 10:30, 11 ಗಂಟೆ ತನಕ ಸಾಯಂಕಾಲ ನಡೆಸ್ತೀವಿ ಸರ್.
ಓಕೆ, ಸೊ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಟೈಮು ಇರುತ್ತೆ.
ಹೌದೌದು ಸರ್.
ಸೊ ಬೆಳಿಗ್ಗೆ ಬಂದರೆ ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಸರ್ ನಿಮ್ಮ ಹೋಟೆಲ್?
ಸರ್, ಬೆಳಗ್ಗೆ 7:15ರಿಂದ ಸ್ಟಾರ್ಟ್ ಆಗುತ್ತೆ ಸರ್.
7:15ರಿಂದ ಟಿಫನ್ ಸ್ಟಾರ್ಟ್ ಆಗುತ್ತೆ.
7ರಿಂದ, ಹೌದು ಸರ್, 7:15ರಿಂದ 12 ಗಂಟೆ ತನಕ, 12, 12:30 ತನಕ ಇರುತ್ತೆ ಸರ್ ಟಿಫನ್.
ಹಾಂ, ಓಕೆ. ಮಧ್ಯಾಹ್ನ ಏನೇನು ಇರುತ್ತೆ ಸರ್?
ಮಧ್ಯಾಹ್ನ ಮುದ್ದೆ ಇರುತ್ತೆ, ಚಪಾತಿ ಇರುತ್ತೆ, ಅನ್ನ ಸಾಂಬಾರು ಇರುತ್ತೆ.
ಓಕೆ, ಇದು ಸಾಯಂಕಾಲ ಸರ್?
ಸಾಯಂಕಾಲ ಇಡ್ಲಿ ಇರುತ್ತೆ, ದೋಸೆ ಇರುತ್ತೆ. ದೋಸೆ ಅಂದರೆ Set dosa, plain dosa, Masala dosa.
ಹಾಂ. ಹ್ಞೂ ಹ್ಞೂ.
ಡೈಲಿ ಒಂಥರ ರೈಸ್ ಬಾತು ಸರ್. ಚಿತ್ರಾನ್ನ, Palau, Puliyogare, ಟೊಮೊಟೊ ಬಾತು, ವಾಂಗಿಬಾತು, ಡೈಲಿ ಒಂಥರ ರೈಸ್ ಬಾತು ನೈಟ್.
ಓಹ್, ಹಾಂ ಹಾಂ. ಓ, ಬೆಳಿಗ್ಗೆ ಏನು ಮಾಡ್ತೀರಾ ಅದು ಸಾಯಂಕಾಲ ರಿಪೀಟ್ ಆಗುತ್ತೆ.
ಹಾಂ ಹಾಂ, ಸಾಯಂಕಾಲ ಅಂದರೆ ಚೇಂಜಸ್ ಇರುತ್ತೆ ರೈಸ್ ಬಾತು.
ಚೇಂಜ್ ಇರುತ್ತೆ, ಬಟ್ ಅದೇ ಟಿಫನ್ಗಳೇ.
ಹಾಂ ಹೌದು, ರೈಸ್ ಬಾತು ಚೇಂಜಸ್ ಇರುತ್ತೆ ಸರ್.
ಓಕೆ ಓಕೆ ಓಕೆ. ಎಷ್ಟು ಸರ್ ಪ್ರೈಸು ನಿಮ್ಮಲ್ಲಿ?
ಪ್ರೈಸು ಸರ್ 45 ರೂಪಾಯಿ ಸರ್.
45.
45 ರೂಪಾಯಿ.
ಹ್ಞೂ.
ಒಂದು ಇಡ್ಲಿ, ಹಾಫ್ ರೈಸು, ಒಂದು ಪಕೋಡ.
ಓಕೆ, 45 ರೂಪಾಯಿ.
45, 50, 50ರಲ್ಲೇ ಹೊಟ್ಟೆ ತುಂಬುತ್ತೆ ಸರ್ ತುಂಬ.
50 ರೂಪಾಯಿ ಕೊಟ್ಟರೆ ಹೊಟ್ಟೆ ತುಂಬ ತಿಂಡಿ.
ಹಾಂ, ಹೌದು ಸರ್, ಹೌದು.
ಮಧ್ಯಾಹ್ನ ಊಟ ಎಷ್ಟು ಸರ್?
ಮಧ್ಯಾಹ್ನ ಚಪಾತಿ, ಮುದ್ದೆ, ಅನ್ನ ಸಾಂಬಾರು.
ಹ್ಞೂ.
ಚಪಾತಿ 2 ಚಪಾತಿ 30 ಸರ್.
ಹಾಂ
ಒಂದು ಮುದ್ದೆ 15 ರೂಪಾಯಿ ಸರ್.
ಹಾಂ.
ಒಂದು ಹಾಫ್ ರೈಸ್ 25, ಫುಲ್ ರೈಸ್ 40 ರೂಪಾಯಿ ಸರ್.
ಹ್ಞೂ.
ರೂಪಾಯಿ ಹೆಚ್ಚು ಕಡಿಮೆ 50 ಸರ್.
ಹಾಂ.
ಆಂಧ್ರ ಸ್ಟೈಲ್ ಪಪ್ಪು ರಸಮು,
ಓ.
ಒಂದು ಡೈಲಿ ಒಂದು ತರಕಾರಿ ಸಾಂಬಾರು ಇರುತ್ತೆ ಸರ್.
ಹ್ಞೂ. ಓ, ಡೈಲಿ ಆಂಧ್ರ ಸ್ಟೈಲ್ ಪಪ್ಪು ಇದ್ದೇ ಇರುತ್ತೆ.
ಹೌದು ಹೌದು ಹೌದು, ಆಂಧ್ರ ಸ್ಟೈಲ್ ಇರುತ್ತೆ, ರಸಮ್ ಇರುತ್ತೆ, ಡೈಲಿ ಒಂದು ತರಕಾರಿ ಸಾಂಬಾರು ಇರುತ್ತೆ sir.
ಓ, ಪರವಾಗಿಲ್ಲ. ಹ್ಞೂ ಹ್ಞೂ. ಓಕೆ okay okay. Andhra style pappu ಊಟ ಬೇಕಂದ್ರೆ ಅದು ಕೂಡ 50 ರೂಪಾಯಿ ಹೊಟ್ಟೆ ತುಂಬ ಊಟ.
ಹೌದು, ಹೊಟ್ಟೆ ತುಂಬ ಊಟ sir.
Okay okay, right sir. ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದೀರಾ ಸರ್ ಇಲ್ಲಿ ಇಡೀ ಕುಟುಂಬದವರೇ ಅಂದರೆ?
ಸರ್ ಇಲ್ಲಿ ಹೌದು ಸರ್, 12 ಜನ ಇದ್ದೀವಿ ಸರ್.
ಹಾಂ, 12 ಜನ ಕೆಲಸ ಮಾಡ್ತಾ ಇದ್ದೀರಾ?
ನಾವು ನಮ್ಮ ಹೆಂಡ್ತಿ ಬಿಟ್ಟು ಇನ್ನು ಒಂದು 10 ಜನ ಇದ್ದಾರೆ ಸರ್.
ಹಾಂ, 10 ಜನ.
ಹೌದು ಸರ್, ಎಲ್ಲ ನಮ್ಮ ಅಣ್ಣ ತಮ್ಮಂದಿರು ಸರ್.
ಓಕೆ. ನೋಡಿ, ನಿಮ್ಮ ಎಂಥ ದೊಡ್ಡ ಗುಣ ಅಂದರೆ, ನೀವು SSLC ಓದಿ ಬರೀ ಫ್ಯಾಕ್ಟ್ರಿಗೆ ಹೋಗಿದ್ದಿದ್ರೆ ನಿಮ್ಮ ಹೊಟ್ಟೆ ಮಾತ್ರ ತುಂಬ್ತಾ ಇತ್ತು.
ಹೌದು ಹೌದು ಸರ್, ಹೌದು
ಹೊರಗೆ ಬಂದು ಇಡೀ ಕುಟುಂಬದ ಹೆಚ್ಚು ಕಮ್ಮಿ ಒಂದು 12 ಜನಕ್ಕೆ ಊಟ ಹಾಕ್ತಾ ಇದ್ದೀರಿ. 12 ಕುಟುಂಬಗಳು ನಿಮ್ಮಿಂದ ನಡೀತಾ ಇದೆ.
ಹೌದು ಹೌದು ಸರ್, ಹೌದೌದು ಸರ್. ಎಲ್ಲ
ಇವಾಗ ಎಷ್ಟೋ ಜನ BA degree ಏನೋ ಮಾಡಿಕೊಂಡು ಸುಮ್ಮನೆ ಅಲ್ಲಿ ಇಲ್ಲಿ ತಿರುಗಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು?
ಅದು ಅವರವರು ಅಚೀವ್ಮೆಂಟ್ಸ್ ಏನಿದೆ ಗೊತ್ತಿಲ್ಲ.
ಓಕೆ.
ನಮ್ಮದು ಇದು ಪಾಪ ನಾವು ನಮ್ಮ ನಮ್ಮ ಮಾಮವ್ರು ಕರ್ಕೊಂಬಂದು ನಮ್ಮನ್ನು ಈ ಥರ ಮಾಡಿದ್ದು.
ಹ್ಞೂ. ಹಾಂ. ಓಕೆ ಓಕೆ.
ಪ್ರಕಾಶ್ ಅಂತ ಅವ್ರ ಹೆಸರು.
ಸೊ ನಿಮ್ಮ ಮಾವವ್ರನ್ನ ಈ ಸಂದರ್ಭದಲ್ಲಿ ಭಾಳ ನೆನೆಸ್ತೀರ ನೀವು.
ಹೌದೌದು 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 ಸರ್.
ಓಕೆ. ಸೊ ಅಂದರೆ ನೀವೇ ಹೇಳೋದು ಏನಾದರೂ ಮಾಡಬೇಕು ಅನ್ನೋ ಒಂದು ಗುರಿ ಇರಬೇಕು ಅಂತ.
ಹೌದೌದು ಹೌದೌದು ಹೌದು ಸರ್.
ಓಕೆ, ಗುರಿ ಇಟ್ಕೊಂಡು ಮುಂದೆ ಹೋದರೆ ಜೀವನದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ.
ಹೌದೌದು ಹೌದೌದು ಹೌದು ಸರ್.
ಓಕೆ, ಇವತ್ತು ನಿಮ್ಮ ಹೋಟೆಲ್ ಸಕ್ಸಸ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಸರ್?
ನಮ್ಮ ಹೋಟೆಲ್ ಸಕ್ಸಸ್ ಅಂದರೆ ಕಾರಣ ನಮ್ಮ ಹೆಂಡ್ತಿ ಸರ್, ಸೌಮ್ಯ ಅಂತ.
ಹಾಂ, ಹೆಂಡ್ತಿ. ಓಕೆ
ತುಂಬ ಚೆನ್ನಾಗಿ ಕೆಲಸ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ.
ಓಕೆ
ಟೇಸ್ಟು ತುಂಬ ಚೆನ್ನಾಗಿ ಕೊಡ್ತಾರೆ.
ಓಕೆ. ಸೊ ಮೇಯ್ನ್ ಅಡುಗೆ ಟೇಸ್ಟೆಲ್ಲ ಅವ್ರದ್ದೇ ಇಲ್ಲಿ.
ಪರವಾಗಿಲ್ಲ. ಹೆಡ್ ಕುಕ್ಕರ್ ಅಂದ್ರೆ ಹೌದು ಸರ್, ಹೆಡ್ ಕುಕ್ಕರ್ ಅಂದರೆ ಅವರೇ ನಮ್ಮ.
ಓಕೆ, ಮೇಯ್ನ್ ಕುಕ್ ಅವರೇ ಇಲ್ಲಿ, Owner cum cook.
ಹೌದು ಹೌದು ಸರ್. ಹೌದೌದು ಸರ್.
ಓಕೆ, ನೋಡಿ, ನಾವು ಓನರ್ಗಳಂದರೆ ಗಲ್ಲ ಪೆಟ್ಟಿಗೆಲಿ ನಿಂತವ್ರು ನೋಡಿರ್ತೀವಿ, ಇಲ್ಲಿ ಅವರೇ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ.
ಹೌದೌದು ಸರ್, ಹೌದು
ಓಕೆ, ಅಕ್ಕವ್ರು ಇನ್ನೊಂದ್ಸಲ ಮಾತಾಡಿಸ್ತೀನಿ, ಗೊತ್ತಿರಲಿಲ್ಲ ನನಗೆ.
ಹೌದು.
ಓಕೆ, ನಾನು ನಿಮ್ಮನ್ನ ಕೆಲಸದವ್ರು ಅನ್ಕೊಂಡ್ಬಿಟ್ಟಿದ್ದೆ, ನೀವು ಹೋಟೆಲ್ ಓನರು, ಎಲ್ಲ ನಿಮ್ಮದೇ ಅಂತಲ್ಲ ಕೈ ರುಚಿ ಇಲ್ಲಿ.
ನಮ್ಗೆ ಯಾರು ಹೇಳ್ತಾರೆ?
ಹಾಂ,
ಅವ್ರು ಹೇಳ್ತಾರ,
ನಿಜ ತಾನಕ್ಕೆ ಹೋಟೆಲ್ಲಿ?
ನಮ್ದೇ ಇಲ್ಲ ಅಂತ ಹೇಳ್ತಾ ಇಲ್ಲ.
ಓಕೆ, ಏನು ನೀವು ಅಡುಗೆ ಎಲ್ಲಿ ಕಲ್ತ್ರಿ ಆ್ಯಕ್ಚುಲಿ ಅಷ್ಟು ಚೆನ್ನಾಗಿ ಮಾಡ್ತೀರಂತ ಅಡುಗೆನ?
ಸುಮ್ಮನೆ ಇರೋಣ, ಯಾರು ಹೇಳ್ತಾರ?
ಓಕೆ, ನೋಡಿ, ಓನರು ನೀವೇ, ಕೆಲಸದವರು ನೀವೇ, ಎಲ್ಲರೂ ನೀವೇ. ಹಾಂ, ಮಾತು ಕಮ್ಮಿ ಕೆಲಸ ಜಾಸ್ತಿನಾ ನಿಮ್ಮದು?
ಇಲ್ಲ, ಮಾತಾಡ್ತೀವಿ.
ಓಕೆ.
ನಮ್ಮ ಅಕ್ಕ ಇದ್ರು, ನಮಗೆ ಕೆಲಸ ಕಲ್ಸ್ಕೊಟ್ಟಾರ.
ಹಾಂ ಹಾಂ,
ಅವರು ನಮಗೆ ಚೆನ್ನಾಗಿ ಹೇಳ್ಕೊಟ್ಟರು.
ಓಕೆ.
ಸರಸ್ವತಿ ಅವ್ರ ಹೆಸರು.
ಅವ್ರನ್ನ ಭಾಳ ನೆನ್ಸ್ಕೋತೀರ ಇಂಥ ಟೈಮಲ್ಲಿ. ಸೊ ಅವರಿಂದ ಇವತ್ತು ಈ ಸಕ್ಸಸ್ ಆಗಿದೆ ನಿಮಗೆ. ಅಣ್ಣ ಅವರು ನಿಮ್ಮಿಂದ ಸಕ್ಸಸ್ ಅಂತಂದರು.
ಇಲ್ಲ, ಅವರೇ ಕೆಲಸ ಹೇಳ್ಕೊಟ್ಟಿದ್ರು.
ಹಾಂ ಹಾಂ ಹಾಂ
ಪ್ರಕಾಶ್ ಅಣ್ಣ ಅವರು, ಅವ್ರ ಮಿಸ್ಸಸ್ಸು ಸರಸ್ವತಿ.
ಹಾಂ ಹಾಂ ಹ್ಞೂ ಓಕೆ. ಬೇರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಕ್ಕ?
ಏನಿಲ್ಲ, ಅವರೇ ಕೆಲಸ ಕಲ್ಸ್ಕೊಟ್ಟಿರೋದು.
ನಿಮ್ಮ ಹೋಟೆಲ್ ಬಗ್ಗೆ ನಿಮ್ಗೇನು ಅನ್ಸುತ್ತೆ?
ನಮ್ಗೇನು ಅನ್ನಿಸ್ತೇ, ಚೆನ್ನಾಗಿ
ಖುಷಿ. ಓಕೆ. ನೀವು ಎಷ್ಟು ಗಂಟೆಗೆ ಬರ್ತೀರಾ ಬೆಳಿಗ್ಗೆ?
ಒಂದು 5:30.
5:30ಗೆ. ಎಷ್ಟು ಗಂಟೆ ತನಕ ಇರ್ತೀರಾ? ಎಷ್ಟೋ ತನಕ ಇರ್ತೀರಾ ಇಲ್ಲಿ?
ಒಂದು 8 ಗಂಟೆವರೆಗೂ ಇರ್ತೀವಿ.
8 ಗಂಟೆ ತನಕ. ಓಕೆ. ಒಟ್ಲಿ ರೆಸ್ಟೇ ಇಲ್ಲ ನಿಮಗೆ.
ಓ, ಸಂಜೆ ಹೋಗ್ತೀವಿ.
ಓಕೆ, ಸರಿ ಅಕ್ಕ, thank you. Sir ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್ ತಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ ಅವರು. ಮೋಸ್ಟ್ಲಿ ಇದೇ ಏರಿಯಾದವರು ತಾವು?
ಹಾಂ, ಇದೇ ಏರಿಯಾ.
ಓಕೆ. ಹೇಗಿದೆ ಸರ್ ಟಿಫನ್ ಇಲ್ಲಿ?
ಇದು ಟೇಸ್ಟ್ ಇದೆ.
ಹಾಂ
ಆಮೇಲೆ ಚಟ್ನಿ ಕಡಲೆ ಬೀಜ ಎಲ್ಲ ಮಿಕ್ಸ್ ಮಾಡಿ ಮಾಡ್ತಾರೆ. ಚೆನ್ನಾಗಿ ಹುರಿದು ಮೆಣಸಿನ್ಕಾಯಿ ಎಲ್ಲ ಹುರಿದು ಹಾಕ್ತಾರೆ, ಟೇಸ್ಟ್ ಇರುತ್ತೆ.
ಹಾಂ ಹಾಂ ಹಾಂ.
ಮನೆಗೆ ಲೇಟಾದ್ರೆ ನಾವು ಇಲ್ಲೇ ಬರ್ತೀವಿ, ನಾವು ಮನೇಲಿ ಕಾಯ್ಕೊಂಡು ಕೊಡಲ್ಲ.
Okay okay
ಹಾಂ, ಅಲ್ಲಿನ್ನೂ ಅದು ಇದು ಅಂತೀರಿ, ಒಳಗೆ ಬಂದು ತಿಂತೀವಿ.
okay okay. Actually ಕಡಲೆಕಾಯಿ ಬೀಜದ ಚಟ್ನಿ ವಿಶೇಷ ಸರ್, ಎಲ್ಲೂ ಕೇಳಿಲ್ಲ ನಾನು.
ಇಲ್ಲ, ಇವ್ರು ಚೆನ್ನಾಗಿ ಮಾಡ್ತಾರೆ, ಆ ಚಟ್ನಿಗೋಸ್ಕರನೇ ಬರೋದು.
Okay okay. ಹಾಂ ಹಾಂ ಹಾಂ.
ನಾನು
ನಿಮ್ಮ ಫೇವ್ರೇಟ್ ಏನು ಸರ್ ಇಲ್ಲಿ?
ಇಡ್ಲಿ ಚಿತ್ರಾನ್ನ, ಚಿತ್ರಾನ್ನ ಇಡ್ಲಿ ಚಟ್ನಿ ಭಾಳ ಚೆನ್ನಾಗಿರುತ್ತೆ.
ಚಿತ್ರಾನ್ನ. ಓಕೆ.
ಇನ್ನು ಆಯಿಲ್ ಐಟಮ್ ಪೂರಿ ಗೀರಿ ತಿನ್ನಲ್ಲ, ಇವೆರಡು ಐಟಮ್ ಭಾಳ ಚೆನ್ನಾಗಿರುತ್ತೆ.
ಹಾಂ ಹಾಂ. ಓಕೆ, ರೈಟ್ ಸರ್.
ನಾವು ಬೇಕಾಯ್ತು ಬರ್ತೀವಿ.
ಪ್ರೈಸೆಲ್ಲ ಏನು ಅನ್ಸುತ್ತೆ ಸರ್?
ಬರಲ್ಲಿ ಇಬ್ಬರು ತೊಗೊಂಡಿದ್ದೀವಿ, 50 ರೂಪಾಯಿ ಐತೆ.
ಹಾಂ, Okay okay. ನಿಮ್ಮ ಸ್ನೇಹಿತರನ್ನ ಕರ್ಕೊಂಬಂದಿದ್ದೀರಾ?
ಹಾಂ, ಅವ್ರು ರಾಯಚೂರಿಂದ ಬಂದಾರೆ, ಚಂದ್ರು ಅಂತ.
ಓ ಹೋ ಹೋ, ಸರಿ ಸರಿ ಸರಿ.
ಅವ್ರನ್ನ ಕರ್ಕೊಂಬಂದು ನೋಡ್ರಿ, ಈ ಅವ್ರು ರೈಸ್ ತೊಗೊಂಡ್ರು 50 ರೂಪಾಯಿದಲ್ಲಿ ಇಬ್ಬರು ಬಜ್ಜಿ, ರೈಸ್ ಬಾತು, ಇಡ್ಲಿ, ವಡೆ, ಬಜ್ಜಿ ಎರಡು ತೊಗೊಂಡಿದ್ದೀವಿ.
<laughs> ಓಕೆ. ಹಾಂ. ಓ ಹೋ ಹೋ, 50 ರೂಪಾಯಿ ಇಬ್ಬರು ಟಿಫನ್ ಮುಗಿದೋಯ್ತು.
ಹಾಂ, ಹೆಚ್ಚು ಕಮ್ಮಿ ಆದಂಗೆ ನಮ್ಗೆ ತಿನ್ನೋದಷ್ಟೇ.
Okay, right. Thank you so much sir.
Thank you sir.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಶ್ರೀನಿವಾಸ್ ಅಂತ.
ಶ್ರೀನಿವಾಸ್ ಅವರು. ಪಾವಗಡ ತಿಂಡಿ ಮನೆ ಕ್ಯಾಶಿಯರ್ ಅಂತಲೇ ಹೇಳ್ಬೇಕು ನಿಮ್ಮನ್ನು.
ಹೌದು ಸರ್.
ಓಕೆ, ಎಷ್ಟು ವರ್ಷ ಆಯ್ತು ಸರ್ ನಿಮ್ಮ ಈ ಹೋಟೆಲ್ ಓಪನ್ ಆಗಿ?
ಸರ್, ನಮ್ಮದು 6 ವರ್ಷ ಆಯ್ತು ಸರ್.
6 ವರ್ಷ.
ಹೌದು ಸರ್.
ಏನು ಸರ್ ವಿಶೇಷ ನಿಮ್ಮ ಹೋಟೆಲ್?
ವಿಶೇಷ ಅಂದರೆ ಪಾವಗಡ ತಿಂಡಿ ಬಂದರೆ ಪಾವಗಡ ವಡೆ.
ಹಾಂ.
ವಡೆ ವಿಶೇಷ, ಇಡ್ಲಿ ವಡೆ ನಮ್ಮದು ವಿಶೇಷ ಅಂತ ಸರ್.
ಓಕೆ.
ಹೌದು ಸರ್.
ಹ್ಞೂ ಹ್ಞೂ ಹಂಗೆ ನಿಮಗೆ ಹೋಟೆಲ್ ಹಿಸ್ಟ್ರಿ ಏನಾದರೂ ಇತ್ತಾ ಸರ್? ಮುಂಚೆ ಏನಾದ್ರು ಮಾಡ್ತಾಯಿದ್ರಾ ಹೆಂಗೆ ಆ್ಯಕ್ಚುಲಿ?
ಹೋಟ್ಲ್ ಹಿಸ್ಟ್ರಿ ನಮ್ಮದೇನು ಇರಲಿಲ್ಲ. ನಮ್ಮ ಭಾವೈದ ಒಬ್ಬರಿದ್ದರು, ಅವರು ಇದು ಮಾಡಿದ್ರು ಸರ್.
ಹ್ಞೂ.
ಅವ್ರ ಕಡೆಯಿಂದ ನಾವು ಇದು ಮಾಡಿ.
ಓಕೆ. ಏನು ಅವ್ರ ಹೆಸರು?
ಪ್ರಕಾಶ್ ಅಂತ ಹೇಳ್ಬಿಟ್ಟು.
ಪ್ರಕಾಶ್ ಅವರು.
ಹೌದು.
ಅಂದರೆ ಈ ಹೋಟೆಲ್ ಸ್ಟಾರ್ಟ್ ಆಗೋದಕ್ಕೆ ಮುಖ್ಯ ಕಾರಣ ಅವರು, ಪ್ರಕಾಶ್ ಮತ್ತು ಅವ್ರ ಕುಟುಂಬದವರು.
ಅವರು ಪ್ರಕಾಶ್ ಅಂತಲೇ. ಹೌದು, ಅವ್ರ ಕುಟುಂಬದವರಿದೆ.
ಓಕೆ.
ಅವರು ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ತಾಯಿದ್ವಿ ಮೊದಲೆಲ್ಲ.
ಹಾಂ ಹಾಂ.
ಯಾಕಂದರೆ ನಮ್ಗೆ ಅದ್ರ ಬಗ್ಗೆ ಅಷ್ಟಿಲ್ಲ, ಅವ್ರಿಗೆ ಐಡಿಯಾ ಇತ್ತು.
ಓಕೆ
ಅವರೆಲ್ಲ ನಾವು ಪಾರ್ಟ್ನರ್ಶಿಪ್ಪಲ್ಲಿ ಆದ ಮತ್ತು ಅವ್ರು ನಮಗೆಲ್ಲ ಇದು ಮಾಡಿಬಿಟ್ಟು ಬೇರೆ ಹೋಟ್ಲು ಇದು ಮಾಡಿದ್ರು ಸರ್ ಅವರು.
ಓಕೆ ಸರ್, ಈ ಹೋಟೆಲ್ ಮಾಡೋಕ್ಕೂ ಮುಂಚೆ ತಾವು ಏನು ಮಾಡ್ತಾಯಿದ್ರಿ?
ಸರ್, ಮೊದಲೆಲ್ಲ ನಾವು ಗಾರ್ಮೆಂಟ್ಸ್ಗೂ ಇದು ಹೋಗ್ತಾಯಿದ್ವಿ.
ಗಾರ್ಮೆಂಟ್ಸಲ್ಲಿ.
ಹೌದು
ಓಕೆ. ಸೊ ಈ ಗಾರ್ಮೆಂಟ್ಸ್ಗೆ ಇದಕ್ಕೂ ಈ ಹೋಟೆಲ್ ಕೆಲಸಕ್ಕೂ ಕಂಪೇರ್ ಮಾಡಿದ್ರೆ ಯಾವ್ದು ಬೆಸ್ಟ್ ಅನ್ಸುತ್ತೆ ನಿಮಗೆ?
ಸರ್, ಇದೇ ಬೆಸ್ಟು. ಈಗ ನಾವು ಗಾರ್ಮೆಂಟ್ಸಲ್ಲಿ ಇದಕ್ಕೆ ಹೋಗ್ತಿದ್ವಿ. ಈಗ ನಾವು ನಮ್ಮ ಕುಟುಂಬದವರೆಲ್ಲ ಸೇರಿಬಿಟ್ಟು ನಾವು ಒಂದು ಹೋಟ್ಲು ಮಾಡಿ ನಾವು ಒಂದು 4 ಜನ ಕೆಲಸ ಕೊಡ್ತಾಯಿದ್ದೀವಿ.
ಓಕೆ.
ಹೌದು.
ಸೊ ಇವಾಗ ನೀವೇ 4-6 ಜನ 16 ಜನ ಕೆಲಸ ಕೊಟ್ಟಿದ್ದೀರಿ.
ಹಾಂ, ಕೆಲಸ ಕೊಡ್ತಾಯಿದ್ದೀವಿ. ಹೌದು ಸರ್.
Okay, right sir. ಈಗ ನಮ್ಮ ವ್ಯೂವರ್ಸ್ ಈ ವಿಡಿಯೋ ನೋಡಿ ಹೋಟೆಲ್ಗೆ ಬರಬೇಕಂದ್ರೆ ಎಲ್ಲಿ ಬರುತ್ತೆ ಸರ್ ನಿಮ್ಮ ಹೋಟೆಲ್ ಇದು?
ಸರ್, ನಮ್ಮ ಮಹಾಲಕ್ಷ್ಮೀಪುರಮಲ್ಲಿ ಈ ಗೆಳೆಯರ ಬಳಗ.
ಓಕೆ, ಮಹಾಲಕ್ಷ್ಮೀಪುರಂ ಗೆಳೆಯರ ಬಳಗದ ಹತ್ರ, ನಾಯರ ಪೆಟ್ರೋಲ್ ಬಂಕ್ ಆಪೋಸಿಟ್ ಬಂದರೆ ನಿಮ್ಮ ಪಾವಗಡ ತಿಂಡಿ ಮನೆಗೆ ಬರ್ಬೋದು.
ಗೆಳೆಯರ ಬಳಗದಲ್ಲಿ. ಹೌದು, ಅಪಾಜಿಟ್. ಹೌದು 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 sir.
Right sir, thank you so much sir. Okay, customer ಏನು ಹೇಳ್ತಾರೆ ಸರ್ ನಿಮ್ಮ ಫುಡ್ ಬಗ್ಗೆ?
ಊಟ ನಾಷ್ಟ ಯಾರು ಮಾಡಿದರೂ ಚೆನ್ನಾಗಿದೆ ಅಂತ ಹೇಳ್ತಾರೆ ಹೊರತು ಯಾರು ಚೆನ್ನಾಗಿಲ್ಲ ಅಂತ ಯಾರೂ ಹೇಳಿಲ್ಲ.
ಹಾಂ, ಹೌದು. ಸೊ ಅವ್ರು ಖುಷಿಯಾಗಿ ತಿನ್ಬೇಕಾದ್ರೆ ನಿಮಗೂ ಖುಷಿ ಅನಿಸುತ್ತೆ.
ಹೌದು, ಹೊಟ್ಟೆ ತುಂಬ ಕೊಡ್ತಾರಂತ ಎಲ್ಲರೂ ಹುಡ್ಕೊಂಬರ್ತಾರೆ ಸರ್ ಇಲ್ಲಿ.
Okay, right sir, thank you so much sir. ಹಿಂಗೆ ನಿರಂತರವಾಗಿ ಮುಂದುವರಿಲಿ ನಿಮ್ಮ ಅನ್ನ ಸೇವೆ.
ಓಕೆ, Okay okay sir, thank you sir.
Okay, ಏ ನಮ್ದಲ್ಲ ಸರ್, ದೇವರು.
ನಿಮ್ಮ ಆಶೀರ್ವಾದ ಇರಲಿ.
ಓಕೆ, ದೇವರ ಆಶೀರ್ವಾದ.
Okay, thank you.
Thank you sir, thank you. ಕೇಳಿದ್ರಲ್ಲ ಆತ್ಮೀಯರೇ, ಪಾವಗಡ ತಿಂಡಿ ಮನೆ ತಿಂಡಿಯ ವಿಶೇಷವನ್ನು ಇಲ್ಲಿ ತಿಂದವ್ರು ಕೂಡ ಹೇಳಿದ್ದಾರೆ. ಇಲ್ಲಿ ಪಕೋಡ, ಇಡ್ಲಿ, ಚಿತ್ರಾನ್ನ ಮತ್ತು Puliyogare ಭಾಳ ಅದ್ಭುತವಾದ ಸ್ಪೆಷಲ್ ಅಂತೆ. ಮಧ್ಯಾಹ್ನ ಬಂದರೆ ಊಟ ಸಿಗುತ್ತೆ, ರಾತ್ರಿ ಬಂದರೆ ಇದೇ ರೀತಿ ತಿಂಡಿ ಸಿಗುತ್ತೆ, ಬೆಳಿಗ್ಗೆ 3 ಟೈಮು ಸಿಗುತ್ತೆ. ಇನ್ನೊಂದು ವಿಶೇಷ ಅಂದರೆ ಹೊರಗಡೆಯವ್ರು ಯಾರು ಇಲ್ಲ, ಕುಟುಂಬದವರೇ ನಿಂತು ನಡೆಸ್ತಾ ಇರುವಂಥ ಹೋಟೆಲ್ಲು. ಖಂಡಿತ ನೀವು ಬನ್ನಿ, ಇಲ್ಲಿ ತಿಂಡಿ ತಿಂದು ಊಟ ಮಾಡಿ ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ಕಥೆಯ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante ಚಾನಲ್.